ಅಂದರೆ ಎಲ್ಲರೂ ಮುಂದೆ ಹೋಗ್ಬೇಕು. ಈಗ ನಮ್ಮ ಮೊಬೈಲಲ್ಲೇ ಪ್ರಪಂಚ ನೋಡ್ಬೋದು, ಆ ಥರ ಸಿಸ್ಟಮನ್ನು ದೇಶದಲ್ಲಿ ಬಂದಿದೆ.
Updated version.
ಹಾಂ, ನಮ್ಮ ಮಕ್ಕಳು, ನಮ್ಮ ಶಾಲಾ ಮಕ್ಕಳಿಗೆ ನಾವು ಅಪ್ಡೇಟೆಡ್ ಆಗಿ ಅಂತ ಹೇಳ್ತಾ ಇದ್ದೀರಿ. ಅಂದರೆ ಎಲೆಕ್ಟ್ರಾನಿಕ್ ಯುಗಕ್ಕೆ ಹೋಗ್ತಾ ಇದ್ದೀರಿ, ಮಾಡರ್ನೈಸೇಷನ್ಗೆ ಹೋಗ್ತಾ ಇದ್ದೀರಿ, I A ಬರ್ತಾ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬರ್ತಾ ಇದೆ, ಹಾಂ ಎ ಎ ಐ ಬರ್ತಾ ಇದೆ.
A I.
ನೀವು ಎಲ್ಲ ನಿಮ್ಮ ಮೊಬೈಲಲ್ಲೇ ನೋಡ್ಬಿಡ್ಬೋದು ಇಡೀ ಪ್ರಪಂಚ. ಏನು ದೇವ ಯಾಮಾರಿದ್ರೆ ನೀವು ಚಂದ್ರಲೋಕನೂ ನೋಡ್ಬೋದು, ಮಂಗಳ ಗ್ರಹನೂ ನೋಡ್ಬೋದು. ಆ ಸಿಸ್ಟಮ್ ಬಂದ್ಬಿಟ್ಟಿದೆ ಇವತ್ತು ನಿಮ್ಮದು. ನೀವು ಇದನ್ನು ಮತ್ತೆ ಶಿಲಾಯುಗಕ್ಕೆ ತ ಕಡ್ಕೊಂಡು ಹೋಗ್ತಾ ಇದ್ದೀರಾ, ಆದಿಮಾನವರ ಕಾಲಕ್ಕೆ ಹೋಗ್ತಾ ಇದ್ದೀರಾ ನೀವು. ಅದಕ್ಕೆ ಹೇಳಿದ್ದು, ನೀವು ಆದಿಮಾನವರ ಕಾಲಕ್ಕೆ ಹೋಗ್ಬೇಕಾದ್ರೆ ನೀವು ಫಸ್ಟು ಇವಾಗ ಬ್ಯಾಲೆಟ್ ಪೇಪರ್ ಕೇಳಿದ್ದೀರಾ, ಹಂಗೆ ನೆಕ್ಸ್ಟ್ ಹೆಬ್ಬೆಟ್ಟಿಗೆ ಹೋಗ್ಬಿಡಿ, ಹಂಗೆ ಇನ್ನೇನೇನಾಯ್ತು ಹುಡ್ಕೊಂಡು ಹೋಗಿ. ಯಾ ಯಾಕಂದರೆ ಎಲ್ಲೋದ್ರೂ ನಿಮ್ಮ ಭಾಳ ಇದೆ, ನೀವಂತೂ ಉದ್ಧಾರ ಆಗಲ್ಲ, ಬೇರೆಯವರು ಉದ್ಧಾರ ಆಗೋಕ್ಕೂ ಬಿಡಲ್ಲ. ಟ್ರಯಲ್ ಆಗಿದೆಯಲ್ಲಪ್ಪ, ಈಗ ಉಪರಾಷ್ಟ್ರಪತಿ ಚುನಾವಣೆ ಟ್ರಯಲ್ ಆಗಿದೆ, ನೀವು ಗೆದ್ದು ಬಿಡ್ಬೇಕಾಯ್ತಲ್ಲ ಅಲ್ಲಿ, ಯಾಕೆ ಸೋತ್ರಿ? ಅಂದರೆ ನಿಮಗೆ ಬಿಹಾರ್ ಎಲೆಕ್ಷನ್ನು ಭಾಳ ಪ್ರತಿಷ್ಠಿತವಾದಂಥ ಚುನಾವಣೆ ಬಿಹಾರದು, ಉತ್ತರ ಭಾರತದಲ್ಲಿ. ಅಲ್ಲಿ ನಿಮ್ಮ ಅಸ್ತಿತ್ವ ಏನೂ ಇಲ್ಲ. ಅಲ್ಲಿ ಸೋಲಕ್ಕೆ ಮುಂಚೆನೆ ಗ್ಯಾರಂಟಿ, ಸೋಲೋದು ಗ್ಯಾರಂಟಿ ನಿಮ್ಮದು ಪಕ್ಕಾ ಆಗಿದೆ ಸೋಲೋದು. ಸೋಲಕ್ಕೆ ಮುಂಚೆನೆ ಒಂದು ಕೇವಿಯೇಟ್ ಹಾಕಬೇಕು. ನಾವು ನೋಡಿ ಬ್ಯಾಲೆಟ್ ಪೇಪರ್ ಕೇಳಿದ್ರಿ, ಇವರು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ನು ಮಾಡಿದ್ರು. ಎಲೆಕ್ಟ್ರಾನಿಕ್ ಮಾಡಿದ್ರಿಂದ ಅವ್ರು ಗೆದ್ದಿದ್ರೆ, ಬ್ಯಾಲೆಟ್ ಮಾಡಿದರೆ ನಾವು ಗೆದ್ದುಬಿಡ್ತಾ ಇದ್ರಿ ಅಂತ ಏಳು ಗಣಕ್ಕೆ ಬೇಕು ನಿಮಗೆ. ಅದಕ್ಕೋಸ್ಕರ ಒಂದು ಪೂರ್ವ ತಯಾರಿಗೋಸ್ಕರ ಇಷ್ಟೆಲ್ಲ
ನಿರೀಕ್ಷಣಾ ಜಾಮೀನು.
ಹಾಂ ಮಾಡಿ ಇದಕ್ಕೆ ಒಂದು ಜನಗಳ ಮನಸ್ಸಲ್ಲಿ ಒಂದು ವಿಷ ಬೀಜ ವಿಷ ಬೀಜ ಬಿತ್ತ ಮಾಡಿ ಮಾಡಿದ್ದಾರೆ. ವಿಷ ಬೀಜ ಬಿತ್ತ ಮಾಡಿದ್ದಾರೆ. ನೀವೇ ಹುಟ್ಟಾಕಿದ ಕೂಸಿದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ನು, ನೀವೇ ಹುಟ್ಟಾಕಿದ ಕೂಸಿದು, ನಿಮ್ಮದೇ ಪ್ರಣಾಳ ಶಿಶು, ನಿಮ್ಮದೇ ಪ್ರಣಾಳ ಶಿಶು ಇದು. ಹಾಂ ಹಾಂ test tube baby, new born baby ಎಲ್ಲ ನಿಮ್ಮ ಕಾಲದಲ್ಲೇ ಆಗಿದ್ದು. ಈಗ ಸರಿ ಇಲ್ಲ ಅಂತ ಹೇಳ್ತಿದ್ದೀರಾ. ಯಾಕೆ ತಾ ಸರಿ ಇಲ್ಲ ಅಂದ್ರೆ ತಂದಿದ್ದು ಯಾಕೆ ನೀವು? ಅದನ್ನು ರಾಜ್ಯ ದೇಶದ ಜನದ ಮುಂದೆ ಹೇಳ್ಬೇಕು, ಯಾಕೆ ತಂದ್ರಿ? ಏನೋ ಒಂದು ಎಲೆಕ್ಷನ್ ಫೇಲೂರು, ಇಷ್ಟು ಎಲೆಕ್ಷನ್ ಆಗಿದೆಯಲ್ಲ ಇದಾದ್ಮೇಲೆ. ನಿಮ್ಮದೇ ಸರ್ಕಾರ ಇತ್ತಲ್ಲ, ಮನಮೋಹನ್ ಸಿಂಗ್ ಇದ್ದಾಗ ನಿಮ್ಮದೇ ಸರ್ಕಾರ ಇತ್ತು.
ಅವಾಗ ಸೋತೋದ್ರಲ್ಲ, ನರೇಂದ್ರ ಮೋದಿಯವ್ರು ಬಂದ್ರಲ್ಲ, ನಿಮ್ಮದೇ ಸರ್ಕಾರ, ನಿಮ್ಮ ಕೈಯಲ್ಲೇ ಇತ್ತು ಎಲ್ಲ ಎಲ್ಲ ವೋಟಿಂಗ್ ಎಲ್ಲ. ಏನಾನ ಹೆಚ್ಚು ಕಮ್ಮಿ ಮಾಡೋದಿದ್ರೆ ಅವಾಗೆ ಮಾಡ್ಬೋದಾಯ್ತಲ್ಲ ನೀವು. ಇಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಈಗಾಗಲೇ ಸುಪ್ರೀಂ ಕೋರ್ಟಲ್ಲೂ ಕೂಡ ಅನುಮೋದನೆ ಆಗಿದೆ, ಸುಪ್ರೀಂ ಕೋರ್ಟಲ್ಲೂ ಅನುಮೋದನೆ ಆಗಿದೆ. ಮತ್ತು ಎಲೆಕ್ಷನ್ ಕಮಿಷನರ್ ಹಾಕಿರೋ ಸವಾಲಿಗೆ ಉತ್ತರ ಕೊಡೋಕ್ಕಾಗಿಲ್ಲ ನಿಮ್ಮ ಕೈಲಿ.